ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿ ದ್ವಿತೀಯ ಭಾಷೆ Kannada ಪಾಠ ಒಂಬತ್ತು ಪದಗಳ ಆಟ ಇದರ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ತರಗತಿ, ವರ್ಗ, ದರ್ಜೆ, ಪ್ರವೇಶಿಸು, ಒಳಗೆ ಬರು, ಹಾಜರಾತಿ, ಇರುವಿಕೆ, ಉಪಸ್ಥಿತಿ, ತಂಡ, ಗುಂಪು, ಸಮೂಹ, ವಿಭಜಿಸು, ವಿಭಾಗ ಮಾಡು, ವಿಂಗಡಿಸು, ಚರ್ಚೆ, ಚಿಂತನೆ, ಸಂವಾದ, ವಾಗ್ವಾದ, ಪುನರಾವರ್ತನೆ, ಮತ್ತೆ ಮತ್ತೆ ಬರು, ಜಯಶಾಲಿ, ವಿಜಯಿ, ಹರಟೆ, ವಿನೋದದ ಮಾತುಕತೆ, ರದ್ದು, ತೆಗೆದುಹಾಕುವಿಕೆ, ವಜಾ ಮಾಡುವಿಕೆ, ಹೆಕ್ಕು, ಆರಿಸು, ಆಯು, ರಚಿಸು, ತಯಾರಿಸು. ಮುಂದಿನ ಭಾಗ, ಬಿಟ್ಟಿರುವ ಸ್ಥಳಗಳನ್ನು ಸರಿಯಾದ ಪದಗಳಿಂದ ತುಂಬಿರಿ. ಮೊದಲನೆಯ ವಾಕ್ಯ, ಶಿಕ್ಷಕರು ತರಗತಿಗೆ ಪ್ರವೇಶಿಸಿದ ತಕ್ಷಣ ಮಕ್ಕಳಿಗೆ ಡ್ಯಾಶ್ ಹೇಳಿದರು. ಉತ್ತರ ಶುಭೋದಯ. ಎರಡನೇ ವಾಕ್ಯ, ಪ್ರತಿ ವಾಕ್ಯದಲ್ಲಿ ಐದಕ್ಕಿಂತ ಹೆಚ್ಚು ಪದಗಳಿದ್ದರೆ ಆ ವಾಕ್ಯ ಡ್ಯಾಶ್. ಉತ್ತರ ರದ್ದಾಗುವುದು. ಮೂರನೇ ವಾಕ್ಯ, ವಾಕ್ಯಗಳು ಡ್ಯಾಶ್ ಆಗಕೂಡದು. ಉತ್ತರ ಪುನರಾವರ್ತನೆ. ನಾಲ್ಕನೇ ವಾಕ್ಯ, ತಟ್ಟೆಯಲ್ಲಿ ಬಿಸಿ ಬಿಸಿ ಡ್ಯಾಶ್ ಬಿದ್ದರೆ ನಾಲಗೆಯಲ್ಲಿ ನೀರೂರುತ್ತದೆ. ಉತ್ತರ ಅನ್ನ ಸಾಂಬಾರು. ಐದನೇ ವಾಕ್ಯ, ಊಟದ ತಟ್ಟೆ ಡ್ಯಾಶ್ ತೊಳೆಯಬೇಕು. ಉತ್ತರ ಚೆನ್ನಾಗಿ. ಮುಂದಿನ ಭಾಗ, ತಪ್ಪಾಗಿರುವುದನ್ನು ಸರಿಪಡಿಸಿ ಬರೆಯಿರಿ. ಮೊದಲನೆಯ ವಾಕ್ಯ, ವಾಕ್ಯಗಳು ಪುನರಾವರ್ತನೆ ಆಗಬೇಕು. ಸರಿಯಾದ ರೂಪ, ವಾಕ್ಯಗಳು ಪುನರಾವರ್ತನೆ ಆಗಕೂಡದು. ಎರಡನೆಯ ವಾಕ್ಯ, ಪ್ರತಿ ಗುಂಪಿಗೆ ಒಂದು ಗಂಟೆ ಕಾಲಾವಕಾಶ ಇರುತ್ತದೆ. ಸರಿಯಾದ ರೂಪ, ಪ್ರತಿ ಗುಂಪಿಗೆ ಐದು ನಿಮಿಷ ಕಾಲಾವಕಾಶ ಇರುತ್ತದೆ. ಮೂರನೇ ವಾಕ್ಯ, ಎಲ್ಲ ತರಗತಿಯವರು ಊಟ ಮಾಡುವ ಸಮಯ.
ಸರಿಯಾದ ರೂಪ, ಎಲ್ಲ ತರಗತಿಯವರು ಹರಟೆ ಹೊಡೆಯುವ ಸಮಯ. ನಾಲ್ಕನೇ ವಾಕ್ಯ, ಮೆಲ್ಲಗೆ ನಿದ್ದೆ ಮಾಡುವಂತೆ ಅಮ್ಮ ಹೇಳಿದ್ದಾರೆ. ಸರಿಯಾದ ರೂಪ, ಮೆಲ್ಲಗೆ ಊಟ ಮಾಡುವಂತೆ ಅಮ್ಮ ಹೇಳಿದ್ದಾರೆ. ಮುಂದಿನ ಭಾಗ, ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ಶಿಕ್ಷಕರು ಮಕ್ಕಳಿಗೆ ಯಾವ ಆಟ ಆಡಿಸುವುದಾಗಿ ಹೇಳಿದರು? ಉತ್ತರ, ಶಿಕ್ಷಕರು ಮಕ್ಕಳಿಗೆ ಪದಗಳ ಆಟ ಆಡಿಸುವುದಾಗಿ ಹೇಳಿದರು. ಎರಡನೇ ಪ್ರಶ್ನೆ, ಆ ಗುಂಪು ವಾಕ್ಯ ಹೇಳುತ್ತಿರುವಾಗ ಬ ಗುಂಪು ಏನು ಮಾಡಬೇಕು? ಉತ್ತರ, ಆ ಗುಂಪು ವಾಕ್ಯ ಹೇಳುತ್ತಿರುವಾಗ ಬ ಗುಂಪು ವಾಕ್ಯಗಳನ್ನು ಎಣಿಸುತ್ತಿರಬೇಕು. ಮೂರನೇ ಪ್ರಶ್ನೆ, ಯಾವ ಗುಂಪು ಜಯಶಾಲಿಯಾಗಿದೆ ಎಂದು ಶಿಕ್ಷಕರು ಹೇಳಿದರು? ಉತ್ತರ, ಇತ್ತಂಡಗಳು ಜಯಶಾಲಿಯಾಗಿವೆ ಎಂದು ಶಿಕ್ಷಕರು ಹೇಳಿದರು. ನಾಲ್ಕನೇ ಪ್ರಶ್ನೆ, ಗುಂಪುಗಳಿಗೆ ಯಾವ ವಿಷಯದ ಕುರಿತು ವಾಕ್ಯ ರಚಿಸಲು ತಿಳಿಸಿದರು? ಉತ್ತರ, ಗುಂಪುಗಳಿಗೆ ಊಟದ ಬಿಡುವಿನ ವೇಳೆ ಎಂಬ ವಿಷಯದ ಕುರಿತು ವಾಕ್ಯ ರಚಿಸಲು ತಿಳಿಸಿದರು. ಮುಂದಿನ ಭಾಗ, ಯಾರು ಯಾರಿಗೆ ಹೇಳಿದರು? ಮೊದಲನೆಯ ವಾಕ್ಯ, ಮಕ್ಕಳೇ, ನಾನು ನಿಮಗೆ ಈ ದಿನ ಪದಗಳ ಆಟ ಆಡಿಸುತ್ತೇನೆ. ಯಾರು ಹೇಳಿದರು? ಶಿಕ್ಷಕರು ಹೇಳಿದರು. ಯಾರಿಗೆ ಹೇಳಿದರು? ಮಕ್ಕಳಿಗೆ ಹೇಳಿದರು. ಎರಡನೇ ವಾಕ್ಯ, ಆ ಹೊತ್ತಿಗೆ ಹೊಟ್ಟೆ ತಾಳ ಹಾಕುತ್ತಿರುತ್ತದೆ. ಯಾರು ಹೇಳಿದರು? ಆ ಗುಂಪು ಹೇಳಿತು. ಯಾರಿಗೆ ಹೇಳಿದರು? ಬ ಗುಂಪಿನವರಿಗೆ ಹೇಳಿತು. ಮೂರನೇ ವಾಕ್ಯ, ಉಣ್ಣುವ ಜಾಗವನ್ನು ಚೆನ್ನಾಗಿ ಶುಚಿಗೊಳಿಸಬೇಕು. ಯಾರು ಹೇಳಿದರು? ಆ ಗುಂಪು ಹೇಳಿತು. ಯಾರಿಗೆ ಹೇಳಿದರು? ಬ ಗುಂಪಿನವರಿಗೆ ಹೇಳಿತು. ಮುಂದಿನ ಭಾಗ, ಕೆಳಗೆ ಕೊಟ್ಟಿರುವ ಪದಗಳನ್ನು ಬಳಸಿ ಸ್ವಂತ ವಾಕ್ಯ ರಚಿಸಿರಿ. ಹಾಜರಿ. ನಮ್ಮ ಶಾಲೆಯಲ್ಲಿ ಪ್ರತಿನಿತ್ಯ ಹಾಜರಿ ಹಾಕುತ್ತಾರೆ. ಪುನರಾವರ್ತನೆ. ನಮ್ಮ ತಪ್ಪುಗಳು ಪುನರಾವರ್ತನೆಯಾಗದಂತೆ ಎಚ್ಚರ ವಹಿಸಬೇಕು. ಜಯಶಾಲಿ. ನಾನು ಓಟದ ಸ್ಪರ್ಧೆಯಲ್ಲಿ ಜಯಶಾಲಿಯಾದೆನು.
ಮುಂದಿನ ಭಾಗ, ಕೆಳಗಿನ ಪದಗಳನ್ನು ಶಬ್ದಕೋಶವನ್ನು ಬಳಸಿ ಸರಿಯಾದ ಅರ್ಥ ಬರೆಯಿರಿ. ತೊಟ್ಟಿ, ಕಸ ಹಾಕುವ ಸ್ಥಳ. ಆಲಿಸು, ಕೇಳು. ಸರದಿ, ಸಾಲು. ಮುಂದಿನ ಭಾಗ, ಮಾದರಿಯಂತೆ ಕೊಟ್ಟಿರುವ ಪದಗಳ ಸರಿಯಾದ ರೂಪ ಬರೆಯಿರಿ. ಮಾದರಿ: ವ್ಯಾಕ, ವಾಕ್ಯ. ಹಟೇರ, ಹರಟೆ. ಶುಚಿಗೊಳಿಸು, ಶುಚಿಗೊಳಿಸು. ವಿಶ್ರಾಂತಿ, ವಿಶ್ರಾಂತಿ. ಮುಂದಿನ ಭಾಗ, ಕೂಡಿಸಿ ಬರೆಯಿರಿ. ಶುಭ ಪ್ಲಸ್ ಉದಯ, ಶುಭೋದಯ. ಕಾಲ ಪ್ಲಸ್ ಅವಕಾಶ, ಕಾಲಾವಕಾಶ. ನಾಲಗೆ ಪ್ಲಸ್ ಅಲ್ಲಿ, ನಾಲಗೆಯಲ್ಲಿ. ಧನ್ಯವಾದಗಳು. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.